ಜಯ ಗೋಮಾತೆ, ಜಯ ಶ್ರೀ ಕೃಷ್ಣ. ಎಲ್ಲ ಆತ್ಮೀಯ ಗೋಮಾತೆ ಪ್ರೇಮಿಗಳಿಗೆ Lekhaana Goshala ಯೂಟ್ಯೂಬ್ ಚಾನಲ್ಗೆ ಆತ್ಮೀಯ ಸ್ವಾಗತ. ಗೋಮಾತೆ ಪ್ರೇಮಿಗಳೇ, ನಮ್ಮ ಇವತ್ತಿನ ಸಂಚಿಕೆಯಲ್ಲಿ ನಮ್ಮ ದೇಸಿ ಹಸು ಮತ್ತು ವಿದೇಶಿ ಹಸು ಇವುಗಳ ನಡುವಿನ ವ್ಯತ್ಯಾಸವನ್ನು ತಿಳಿಸೋ ಒಂದು ಪ್ರಾಮಾಣಿಕ ಪ್ರಯತ್ನ ಮಾಡ್ತೀನಿ. ಎಲ್ಲರೂ ತಿಳ್ಕೊಂಡಿರ್ಬೋದು ಅದರಲ್ಲಿ ಏನು ದೊಡ್ಡ ವಿಷಯ ಇದೆ ದೇಸಿ ಹಸುಗೂ ವಿದೇಶಿ ಹಸುಗಳಿಗೆ. ದೇಸಿ ಹಸು ಅಂದರೆ ನಮ್ಮ ದೇಶದಲ್ಲಿರೋ ಹಸುಗಳು, ವಿದೇಶಿ ಹಸು ಅಂದರೆ ವಿದೇಶದಿಂದ ಬಸ್ ಬಂದಿರೋ ಹಸುಗಳು ಅಂತ ಎಲ್ಲರೂ ತಿಳ್ಕೊಂಡಿದ್ದೀವಿ. ಸುಮಾರು ಜನ ಅಂದರೆ ನೂರಲ್ಲಿ ಶೇಕಡ ತೊಂಬತ್ತರಷ್ಟು ಜನ ಅಂದ್ಕೊಂಡಿರೋದು ದೇಸಿ ಹಸು ಮತ್ತು ವಿದೇಶಿ ಹಸುಗಳಿಗೆ ಇರೋ ವ್ಯತ್ಯಾಸ ಒಂದೇ, ನಮ್ಮ ದೇಸಿ ಹಸು ಹಾಲಿನ ಪ್ರಮಾಣ ಕಮ್ಮಿ ಮತ್ತು ವಿದೇಶಿ ಹಸುಗಳ ಹಾಲಿನ ಪ್ರಮಾಣ ಜಾಸ್ತಿ ಅಂತ. ಅದು ನಿಜ. ಏನು ನಮ್ಮ ರೈತ ಬಾಂಧವರು ಮತ್ತು ಜನಸಾಮಾನ್ಯರು ನಾವು ಅಂದ್ಕೊಂಡಿದ್ದೀವಿ, ನಮ್ಮ ದೇಸಿ ಹಸುಗಳ ಹಾಲಿನ ಪ್ರಮಾಣ ಇಳುವರಿ ಕಮ್ಮಿ ಮತ್ತು ವಿದೇಶಿ ಹಸುಗಳ ಹಾಲಿನ ಪ್ರಮಾಣ ಜಾಸ್ತಿ, ಅದು ನಿಜ. ಬಟ್ ಅದು ಬಿಟ್ಟು ಬೇರೆ ವಿಷಯಗಳನ್ನ ನಾವು ತಿಳ್ಕೊಬೇಕು. ನಾವು ಏನಿವತ್ತು ವಿದೇಶಿ ಹಸುಗಳು ಅಂತ ಹೇಳ್ತೀವಲ್ಲ, ಅದು ಆ್ಯಕ್ಚುಲಿ ಹಸು ಅಲ್ಲ. ಅದು ಬಂದ್ಬಿಟ್ಟು ಹಸು ಅಲ್ಲ. ಏನಕ್ಕೆ ಅಂದರೆ ಅದಕ್ಕೆ ನಾವೇ ಎಚ್ ಎಫ್ ಮತ್ತು ಜೆರ್ಸಿ ಅಂತ ಹೇಳ್ತೀವಲ್ಲ, ಅದನ್ನು ಬೇರೆ ಬೇರೆ ಪ್ರಾಣಿಗಳ ಜೆನೆಟಿಕ್ನಿಂದ ತಯಾರು ಮಾಡಿರೋ ಒಂದು ಪ್ರಾಣಿ. ಈ ಪ್ರಾಣಿಯ ತಯಾರು ಮಾಡಿರೋ ಪ್ರಾಣಿಯ ಉದ್ದೇಶ ಬಂದು ಹಾಲಿನ ಇಳುವರಿಯನ್ನು ಜಾಸ್ತಿ ಮಾಡಬೇಕು, ಮತ್ತು ಇದು ವಿದೇಶಿಗಳಲ್ಲಿ ಇದರ ಮಾಂಸದ ಬೇಡಿಕೆ ಇರೋದ್ರಿಂದ ಮಾಂಸದ ಉದ್ದೇಶದಿಂದ ಇದನ್ನು ತಯಾರು ಮಾಡಿದ್ದಾರೆ. ಅದನ್ನು ನಮ್ಮ ಆಚೆಗಡೆ ನಾನು ಎಕ್ಸ್ಪ್ಲೇನ್ ಮಾಡಬೇಕು ಫಿಸಿಕಲಾಗಿ ಅಂತ ಈ ಒಂದು ಎಚ್ ಎಫ್ ಹಸುನ ಕರ್ಕೊಂಬಂದಿದ್ದೀನಿ. ಅದ್ರ ಬಗ್ಗೆ ನಾನು ನಿಮಗೆ ಆಮೇಲೆ ಎಕ್ಸ್ಪ್ಲೇನ್ ಮಾಡ್ತೀನಿ. ಅದಕ್ಕಿಂತ ಮುಂಚೆ ನಮ್ಮ ದೇಸಿ ಹಸುಗಳ ಬಗ್ಗೆ ತಿಳ್ಕೊಳ್ಳೋಣ. ಸಿ ನಮ್ಮ ದೇಸಿ ಹಸು ಅಂದರೆ ಸಿಂಪಲಾಗಿ ಹೇಳಬೇಕು ಅಂದರೆ ನಮ್ಮೂರು, ನಮ್ಮ ರಾಜ್ಯ, ನಮ್ಮ ದೇಶ. ಇಲ್ಲಿ ಮೊದಲಿಂದಾನು ಅಂದರೆ ಮೊದಲಿಂದ ಅಂದರೆ ಸುಮಾರು ವರ್ಷಗಳಿಂದ, ನೂರಾರು ವರ್ಷ, ಸಾವಿರಾರು ವರ್ಷಗಳಿಂದ ಇಲ್ಲೇ ಹುಟ್ಟಿ ಇಲ್ಲೇ ಬೆಳೆದಿರೋ ಹಸುಗಳಿಗೆ ನಾವು ದೇಸಿ ಹಸುಗಳು ಅಂತ ಹೇಳ್ತೀವಿ. ಅದಕ್ಕೆ ನಾವು ಬೇರೆ ಬೇರೆ ಹೆಸರು ಕೊಟ್ಟಿದ್ದೀವಿ. ಈಗ ಕರ್ನಾಟಕದಲ್ಲಿ ನಾವು ಹಳ್ಳಿಕರ್ ಮತ್ತು ಮಲೆನಾಡು ಗಿಡ್ಡ, ರಾಜ್ಮಹಲ್, ಅಮೃತ್ ಮಹಲ್ ಈ ಥರ ಬೇರೆ ಬೇರೆ ಹೆಸರುಗಳನ್ನ ಕೊಟ್ಟಿದ್ದೀವಿ. ಬೇರೆ ಅಂದರೆ ಗಿರ್ ಇರ್ಬೋದು, ಕಾಂಕ್ರೇಜ್ ಮತ್ತು ದೇವಣಿ, ಈ ಥರ ಸುಮಾರು ಒಂದು ನಲವತ್ತೈದು ಜಾತಿಯ ಹಸುಗಳಿದ್ದಾವೆ. ಈ ಹಸುಗಳು ನಾವು ಹೆಸರಿಟ್ಟಿರೋ ಕಾರಣ ಆ ಆ ಭೂಪ್ರದೇಶಗಳಲ್ಲಿ ಅನುಗುಣವಾಗಿ ನಾವು ಹೆಸರನ್ನಿಟ್ಟಿದ್ದೀವಿ.
ನೀವೆಲ್ಲ ನೋಡಿರ್ಬೋದು, ನಾವು ಆವಾಗಲಿಂದ ಮಾತಾಡ್ಬೇಕಾದ್ರೆ ಏನು ನನ್ನ ಹಿಂದೆಗಡೆ ಮುಂದೆ ಎಲ್ಲ ಕಾಣ್ತಾ ಇದೆಯಲ್ಲ, ಇವೆಲ್ಲ ನಮ್ಮ ದೇಸಿ ಹಸುಗಳು. ನಮ್ಮ ಗೋಶಾಲೆಯಲ್ಲಿ ಒಂದು ನಾಲ್ಕು ತಳಿ ಇದ್ದಾವೆ: ಕಾಂಕ್ರೇಜ್, ದೇವಣಿ, ಗಿರ್ ಮತ್ತು ಮಲೆನಾಡು ಗಿಡ್ಡ. ನೀವು ದೇಸಿ ಅಂದರೆ ನಾನು ಹೇಳಿದೆ ನಲವತ್ತೈದು ಬಗೆ ತಳಿಗಳಿದ್ದಾವೆ. ಬಟ್ ನಾವು ಎಲ್ಲ ತಳಿಯಲ್ಲೂ ಒಂದೇ ರೀತಿಯಾಗಿ ನಾವು ಅದರ ಆಕಾರವನ್ನು ನೋಡ್ಬೋದು. ನೋಡಿ, ಇದು ಈಗ ನಮ್ಮ ಬಲರಾಮ್ ಬಗ್ಗೆ ನಾನು ಜಸ್ಟ್ ಎಕ್ಸ್ಪ್ಲೇನ್ ಮಾಡ್ತೀನಿ. ಎಲ್ಲ ದೇಸಿ ಹಸುಗಳು ಆಲ್ಮೋಸ್ಟ್ ಹಿಂಗೆ ಇರುತ್ತೆ. ನೀವೇನೇನು ನೋಡ್ತಾ ಇದ್ರಲ್ಲ, ಇದು ಚರ್ಮ, ಅಂದರೆ ಜೋತ್ ಬಿದ್ದಿದೆ ಚರ್ಮ. ಇದು ನಮ್ಮ ದೇಸಿ ಹಸುವಿನ ಒಂದು ಸ್ಪೆಷಾಲಿಟಿ. ಇದು ಈ ರೀತಿ ಇರೋದ್ರಿಂದ ಇವು ಎಷ್ಟೇ ಉಷ್ಣಾಂಶ ಇದ್ರೂ ತಡ್ಕೊಳ್ಳುತ್ತವೆ. ಅಂದರೆ ಇವು ನಾವು ರಾಜಸ್ಥಾನಲ್ಲಿ, ಗುಜರಾತಲ್ಲೆಲ್ಲ ಐವತ್ತು ಡಿಗ್ರಿ ಇದ್ರೂ ಈ ಹಸು ತಡ್ಕೊಳ್ಳುತ್ತೆ, ಅಷ್ಟು ಪವರ್ ಇದೆ. ಅದಕ್ಕೆ ಮೇನ್ ಕಾರಣ ಈ ಇರೋ ಜೋತ್ ಬಿದ್ದಿರೋದು. ಮತ್ತು ಎರಡನೇದು ಈ ಹಂಪು. ಇದು ಕಾಂಕ್ರೇಜ್ ಜಾತ್ರೆಯಿಂದ ಇದಕ್ಕೆ ಹಂಪು ದೊಡ್ಡದಾಗಿದೆ. ಮತ್ತು ಅಲ್ಲಿ ನೋಡ್ಬೋದು ಗಿರ್ರು ಸ್ವಲ್ಪ ಕಮ್ಮಿ ಇದೆ, ಮತ್ತು ಮಲೆನಾಡು ಗಿಡ್ಡಾಗಿ ಸ್ವಲ್ಪ ಕಮ್ಮಿ ಇದೆ. ಚಿಕ್ಕದಾಗಿರಲಿ ದೊಡ್ಡದಾಗಿರಲಿ ಯಾವ ಹಸುವಿಗೆ ಈ ಹಂಪಿರುತ್ತೆ ಮತ್ತು ಕುತ್ತಿಗೆ ಕಡೆ ಈ ಥರ ಚರ್ಮ ನೇತಾಡುತ್ತೆ. ಇದು ನಮ್ಮ ದೇಸಿ ಹಸು ಗುಣ. ಈಗ ಅಲ್ಲಿ ವಿದೇಶಿ ಹಸು ಇದೆ, ಅದ್ರ ಬಗ್ಗೆ ನಾನು ತೋರಿಸ್ತೀನಿ. ಈ ಹಂಪು ಇರಲ್ಲ ಅದಕ್ಕೆ, ಮತ್ತು ಈ ಚರ್ಮನೂ ಇರಲ್ಲ. ಮತ್ತು ನೀವು ಇದನ್ನು ನೋಡ್ಬೋದು ಹುಬ್ಬು. ಇದು ಇದರ ಇನ್ನೊಂದು ಸ್ಪೆಷಾಲಿಟಿ. ಅಂದರೆ ಈ ಹುಬ್ಬು ಇರೋದ್ರಿಂದ ಇದು ನೋಡೋದಕ್ಕೆ ಭಾಳ ಅಂದವಾಗಿ ಕಾಣಿಸುತ್ತೆ. ಆ ಹುಬ್ಬಿರ್ಬೋದು ಮತ್ತು ಇದನ್ನು ಕಣ್ಣುಗಳಿರ್ಬೋದು. ನೋಡಿ, ಈ ನಮ್ಮ ಕಣ್ಣುಗಳು ನಾವೆಲ್ಲ ಹೇಳ್ತೀವಿ ಜಿಂಕೆ ಕಣ್ಣು ಭಾಳ ಚೆನ್ನಾಗಿರುತ್ತೆ ಅಂತ. ಬಟ್ ನನ್ನ ಪ್ರಕಾರ ಜಿಂಕೆಗಿಂತ ನಮ್ಮ ದೇಸಿ ಹಸುಗಳ ಕಣ್ಣು ಭಾಳ ಸುಂದರವಾಗಿರುತ್ತೆ. ಮತ್ತು ಇದು ನೋಡಿ, ಇಲ್ಲಿ ನಾನು ಹೇಳೋದೆಲ್ಲ ನಮ್ಮ ಬಲರಾಮ ಕೇಳಿಸ್ಕೊತಾ ಇದ್ದಾನೆ. ನೋಡಿ, ನಾನು ಏನು ಮಾತಾಡ್ತಾ ಇರ್ತೀನಿ ಆವಾಗ ಈ ಕಿವಿನ ಅಲ್ಲಾಡಿಸ್ತಾ ಇರ್ತಾನೆ. ಅಂದರೆ ಇದು ನಮ್ಮ ದೇಸಿ ಹಸುಗಳ ಲಕ್ಷಣ. ಇದೇ ಥರ ಸುಮಾರು ಇದ್ರ ಬಗ್ಗೆ ನಾವು ಎಕ್ಸ್ಪ್ಲೇನ್ ಮಾಡ್ತಾ ಹೋಗ್ಬೋದು. ಮತ್ತು ನೋಡಿ, ಈಗ ನಾನಿಲ್ಲಿ ಸ್ಮೆಲ್ ನೋಡಿದ್ರು ಸಹ ಏನೋ ಒಂಥರ ಕೆಟ್ಟ ಸ್ಮೆಲ್ ಇಲ್ಲ. ಇದು ನಾವು ತಪ್ಕೊಬೋದು, ಮುದ್ದಾಡ್ಬೋದು, ಮುತ್ಕೊಡ್ಬೋದು. ನೋಡಿ, ಈ ಲಿಪ್ ಟು ಲಿಪ್ ಮುತ್ಕೊಟ್ರು ನಮಗೆ ಒಂಥರ ಖುಷಿ ಆಗುತ್ತೆ. ಅಂದರೆ ಅಷ್ಟು ಕ್ಲೀನಾಗಿರುತ್ತೆ ಇದು, ಆಯಿತಾ. ಇದು ನಮ್ಮ ದೇಸಿ ಹಸುಗಳ ಒಂದು ಮಹತ್ವ. ಏನೋ ಒಂದು ಕೊಂಬುಗಳು ಸಹ ಆಗ್ಬೋದು. ಈ ಕೊಂಬನ್ನ ನೀವು ಅಬ್ಸರ್ವ್ ಮಾಡಿದ್ರೆ, ನಾವು ಯಾವುದೇ ಒಂದು ಹಿಂದೂ ದೇವಾಲಯಕ್ಕೆ ಹೋದರೆ ಗೋಪುರಕ್ಕೆ ಯಾವ ಥರ ಶೇಪ್ ಇರುತ್ತೋ ಆ ಥರ ನ್ಯಾಚುರಲ್ ಆಗಿ ಇದೆ. ಅಂದರೆ ಆ ಗೋಪುರ ಮಾಡಿರ್ಬೋದು, ಅದನ್ನು ಸಹ ನಮ್ಮ ಹಸುಗಳ ಕೊಂಬಿನ ಆಕಾರದಾಗೆ ಇರುತ್ತೆ. ಮತ್ತು ನೀವು ಹಿಂದೆ ನೋಡಿದ್ರೆ ಇದ್ರ ಬಾಲ, ಈ ಬಾಲ ಹಿಂದೆಗಡೆ ಇದೊಂಥರ ಕುಚ್ಚಿರುತ್ತೆ. ಇದು ಏನಕ್ಕೆ ನೋಡಿ ನೋಡಿ ಈ ಕುಚ್ಚು ಸಿಕ್ಕಾಪಟ್ಟೆ ರಫ್ ಇರುತ್ತೆ. ಇನ್ನು ಏಕೆ ಉದ್ದೇಶ ಏನಂದರೆ ನ್ಯಾಚುರಲ್ ಆಗಿದ್ದಾಗ ನೋಡಿ ಇಲ್ಲಿ ಏನು ಈ ನೊಣಗಳು ನೋಡ್ತಾ ಇದ್ದೀವಲ್ಲ, ಇದು ಆವಾಗ ಆವಾಗ ನೊಣಗಳನ್ನ ಓಡಿಸ್ಕೊಳ್ಳುತ್ತೆ. ಅದಕ್ಕೋಸ್ಕರ ಇದು ಒಂಥರ ನ್ಯಾಚುರಲ್ ಆಗಿ ಇರೋ ಕುಚ್ಚು.
ಇದು ನಮ್ಮ ದೇಸಿ ಹಸು ನೋಡೋದಕ್ಕೆ ನೀವು ಯಾವುದೇ ಹಸು ಇರ್ಬೋದು, ನಲವತ್ತೈದು ಜಾತಿ ಹಸುಗಳನ್ನು ಆಲ್ಮೋಸ್ಟ್ ಆಕಾರ ಹಂಗೆ ಇರುತ್ತೆ. ಕೊಂಬು ಒಂದು ಉದ್ದ ಇರ್ಬೋದು, ಒಂದು ರೌಂಡ್ ಶೇಪಲ್ಲಿ ಇರ್ಬೋದು, ಬಟ್ ಪ್ರತಿಯೊಂದು ಹಸುನು ಇದೇ ಥರ ಇರುತ್ತೆ. ಇನ್ನು ಇದ್ರ ಶಕ್ತಿ ಬಗ್ಗೆ ಹೇಳಬೇಕು ಅಂದರೆ, ನೀವು ಮಂಡ್ಯ ಕಡೆ ಒಂದು ನೋಡಿದಾಗ ಈ ಕಬ್ಬು ಸಾಗಾಣಿಕೆ ಅಂದರೆ ಕಬ್ಬನ್ನು ಫ್ಯಾಕ್ಟ್ರಿ ತೊಗೊಂಡೋಗ್ಬೇಕಾದ್ರೆ ನನ್ನ ಪ್ರಕಾರ ಒಂದು ಐದು ಟನ್ ಆಗ್ಬೋದು, ನಾಲ್ಕು ಟನ್ ಆಗ್ಬೋದು, ಎರಡು ಹಸುಗಳು ನಮ್ಮ ಏನು ಹಳ್ಳಿಕರ ಹಸುಗಳು, ಈ ಹಳ್ಳಿಕರ ಹಸುಗಳು ಕಿಲೋಮೀಟ್ರ್ ಗಟ್ಟಲೆ ಅಂದರೆ ಒಂದು ಹತ್ತು ಕಿಲೋಮೀಟ್ರ್ ಆಗ್ಬೋದು, ಹದಿನೈದು ಕಿಲೋಮೀಟ್ರ್ ಆಗ್ಬೋದು, ಅದನ್ನು ತೊಗೊಂಡೋಗುತ್ತೆ. ಅಷ್ಟು ಶಕ್ತಿ ಇದೆ. ಅದಕ್ಕೋಸ್ಕರ ನಮ್ಮ ಈ ಹಸುಗಳು ಮೊದಲೇನು ಮಾಡ್ತಾಯಿದ್ವಿ ನಾವು, ಟ್ಯಾಕ್ಟ್ರ್ ಇರಲಿಲ್ಲ ಅವಾಗ, ಈ ಹಸುಗಳನ್ನ ನಾವು ಉಳುಮೆ ಮಾಡೋದಕ್ಕೆಲ್ಲ ಯೂಸ್ ಮಾಡ್ತಾಯಿದ್ವಿ. ಅಂದರೆ ಎಷ್ಟೇ ಬಿಸಿಲಿರಲಿ ಅದು ಉಳುಮೆ ಮಾಡ್ತಾಯಿತ್ತು. ಮತ್ತು ಆ ಉಳುಮೆ ಮಾಡ್ಬೇಕಾದ್ರೆ ಅದೇನು ಗಂಜಲ ಇರ್ಬೋದು, ಗೋಮಯ ಆಗೋದ್ರಿಂದ ಭೂಮಿ ಫಲವತ್ತಾಗಿರ್ತಾಯಿತ್ತು. ಬಟ್ ಇವಾಗಿನ ಕಾಲದಲ್ಲೆಲ್ಲ ನಾವೆಲ್ಲ ವಿದೇಶಿ ಏನಂತಾರೆ ವ್ಯಾಮೋಹಕ್ಕೆ ಒಳಪಟ್ಟು ಎಲ್ಲ ವಿದೇಶನೇ ನಂಬ್ಕೊಂಡಿದ್ದೀವಿ. ನಮ್ಮ ಬ್ರಿಟಿಷರು ಇನ್ನೂರು ವರ್ಷ ಆಳಿದ್ರು. ಈ ನಮ್ಮ ಎಚ್ ಎಫ್ ಹಸುಗಳು ಬಂದು ಎಪ್ಪತ್ತು ವರ್ಷ ಆಯಿತು. ನನ್ನ ಪ್ರಕಾರ ಅದು ಇನ್ನೂ ಎಷ್ಟು ವರ್ಷ ಇರುತ್ತೆ ಗೊತ್ತಿಲ್ಲ. ಅದಕ್ಕೆ ನಾನು ಪ್ರತಿಯೊಬ್ಬರಿಗೂ ತಿಳ್ಕೊಳ್ಳೋದು ಕೇಳ್ಕೊಳ್ಳೋದು ಇಷ್ಟೇ, ನಾವು ಹೆಂಗೆ ಶಾಪ ಹಾಕ್ತೀವಲ್ಲ ನೀವು ವಂಶ ನಿರ್ವಂಶ ಆಗಲಿ ಅಂತ, ಅದಕ್ಕೆ ನಾವೆಲ್ಲ ಸೇರಿ ಶಾಪ ಹಾಕಬೇಕು, ಈ ವಿದೇಶಿ ಹಸುಗಳು ವಂಶ ನಿರ್ವಂಶ ಆಗಿ ನಮ್ಮ ದೇಸಿ ಹಸುಗಳ ವಂಶ ಅಭಿವೃದ್ಧಿ ಆಗಲಿ ಅಂತ. ಇನ್ನೊಂದು, ಈ ಏನು ಚರ್ಮ ಇದೆಯಲ್ಲ, ಇದರಲ್ಲಿ ಸಿಕ್ಕಾಪಟ್ಟೆ ಜಾಸ್ತಿ ರಂಧ್ರ ಇರುತ್ತೆ. ಈ ರಂಧ್ರ ಇರೋದ್ರಿಂದ ಇದರಲ್ಲಿ ಏನೇ ಕೆಟ್ಟ ಅಂಶ ಟಾಕ್ಸಿಕ್ ಇರುತ್ತಲ್ಲ, ಅದು ಬೆವರು ಮುಖಾಂತರ ಆಚೆ ಬಂದ್ಬಿಡುತ್ತೆ. ಅದರಿಂದ ಇಲ್ಲಿ ಏನು ನಮ್ಮ ಪಂಚಗವ್ಯ ಹಾಲಿರ್ಬೋದು, ಮೊಸರು, ತುಪ್ಪ, ಒಂದು ಸಗಣಿ, ಗೋಮಯ ಮತ್ತು ಗೋಮೂತ್ರ, ಇದೆಲ್ಲ ಶುದ್ಧವಾಗಿರುತ್ತೆ. ಹಾಲಂತೂ ಅಮೃತವಾಗಿರುತ್ತೆ. ಈ ಜಾಸ್ತಿ ಬೆವರೋದ್ರಿಂದ ಇದರೆಲ್ಲ ಒಳ್ಳೆ ವಿಷಕಾರಿ ಅಂಶ ಆಚೆ ಹೋಗ್ಬಿಡುತ್ತೆ. ಇದು ನಮ್ಮ ದೇಸಿ ಹಸುವಿನ ಒಂದು ಸ್ಪೆಷಾಲಿಟಿ ಅಂತ ಹೇಳ್ಬೋದು. ಈಗ ನಾವು ನಮ್ಮ ಏನು ಎಲ್ಲ ಪ್ರತಿಯೊಬ್ಬರು ತೊಂಬತ್ತು ಪರ್ಸೆಂಟ್ ಜನ ಅಂದ್ಕೊಂಡಿರೋದು, ಈಗ ನಾವು ನೋಡ್ಬೇಕಾದ್ರೆ ಇದನ್ನು ಹಸುಗಳು ಓನ್ಲಿ ಗೋಶಾಲೆಗಳಲ್ಲಿ ಮಾತ್ರ ನೋಡೋಕ್ಕೆ ಸಿಗುತ್ತೆ. ಯಾವುದೇ ಒಬ್ಬ ರೈತರ ಮನೆಯ ಮುಂದೆ ನೋಡೋದಕ್ಕೆ ಭಾಳ ಅಪರೂಪ. ಅದರಿಂದ ಈಗ ಎಸ್ಪೆಷಲಿ ಈ ಎರಡು ಸಾವಿರದ ಮೇಲೆ ಹುಟ್ಟಿದಂಥ ಪ್ರತಿಯೊಬ್ಬರು ಈ ಯಂಗ್ ಜನ್ರೇಷನ್ ಅಂತೂ ಹಸು ಅಂದರೆ ಈ ಏನು ವಿದೇಶಿ ಹಸುಗಳು ಅದನ್ನೇ ಹಸು ಅಂದ್ಕೊಂಡಿದ್ದಾರೆ. ಇದನ್ನೆಲ್ಲ ಅವ್ರೊಂಥರ ಸ್ಪೆಷಲ್ಲಾಗಿ ನೋಡ್ತಾರೆ. ಈ ವಿಡಿಯೋ ಎಸ್ಪೆಷಲಿ ನಮ್ಮ ಯಂಗ್ಸ್ಟರ್ಗೋಸ್ಕರ ನಾವು ಮಾಡಿರೋವಂಥದ್ದು. ನಮ್ಮ ದೇಸಿ ಹಸುಗಳ ಬಣ್ಣದ ಬಗ್ಗೆ ಮಾತಾಡಬೇಕು ಅಂದಾಗ ಫುಲ್ ವೈಟ್ ಶ್ವೇತವರ್ಣ ಆಗಿರುತ್ತೆ, ಮತ್ತು ಕಪ್ಪಾಗೂ ಕಾಣಿಸುತ್ತೆ, ಮತ್ತು ಈ ಕೆಂದು ಬಣ್ಣದ ಇರುತ್ತೆ, ಇವನ್ ಕಪ್ಪು ಬಿಳುಪು, ಈ ಥರ ಎಲ್ಲ ಥರ ಕಲರ್ ಸಹ ಇರುತ್ತೆ. ಆಯಾ ಪ್ರದೇಶಕ್ಕೆ ಅನುಗುಣವಾಗಿ ಇದು ಇದೆ. ಮತ್ತು ನಮ್ಮ ದೇಶೀಯ ಹಸುಗಳು ಬಹಳ ಸಂಘಜೀವಿಗಳು. ಅವರು ಮನುಷ್ಯರ ಜೊತೆ ಭಾಳ ಬೆರೀತವೆ. ಅವ್ರಿಗೇನಿಲ್ಲ, ಈ ಥರ ಮಸಾಜ್ ಮಾಡ್ಕೊಂಡು ಅವ್ರಿಗೆ ಮುದ್ದು ಮಾಡ್ಕೊಂಡು ಇದ್ಬಿಟ್ರೆ ಅವು ನಮಗೆ ಭಾಳ ಪ್ರೀತಿ ಕೊಡುತ್ತೆ. ಮತ್ತು ಇದು ಎಷ್ಟು ಬುದ್ಧಿಶಕ್ತಿ ಇದೆ ಅಂತ ಹೇಳಿದ್ರೆ, ನೂರಿರಲಿ ಇನ್ನೂರಿರಲಿ ಸಾವಿರ ಹಸುಗಳಿರಲಿ, ಒಂದು ಚಿಕ್ಕ ಕರುನ ನಾವು ಬಿಟ್ಟಾಗ ಆ ಸಾವಿರ ಹಸುರಲ್ಲಿ ಅವ್ರ ತಾಯಿ ಹತ್ರ ಮಾತ್ರ ಹೋಗುತ್ತೆ. ಅಂದರೆ ಮನ್ ಯು ಎಸ್ ಅಮೇರಿಕಾದವರು ನಮ್ಮ ದೇಸಿ ಹಸುಗಳ ಬಗ್ಗೆ ಸುಮಾರು ಸಂಶೋಧನೆ ಮಾಡಿ ಏನು ಈ ದೊಡ್ಡ ದೊಡ್ಡ ಕಾಯಿಲೆಗೆ, ಅದೇ ಕ್ಯಾನ್ಸರ್ ಇರ್ಬೋದು, ಆ ಥರ ಸುಮಾರು ಡಿಸೀಸ್ಗಳಿಗೆ ಔಷಧಿ ಕಂಡುಹಿಡ್ದಾರೆ. ಆ ಔಷಧಿ ಕಂಡುಹಿಡಿದು ಯಾವುದರಿಂದ ಅಂದರೆ ನಮ್ಮ ದೇಸಿ ಹಸುಗಳ ಪಂಚಗವ್ಯದಿಂದ. ಇದ್ರ ಬಗ್ಗೆ ಅವರ ಒಂದು ಬುಕ್ ಇದೆ, Desi Cow the Wonderful Laboratory. ಈ ಬುಕ್ಕನ್ನು ಯು ಎಸ್ ರಿಸರ್ಚ್ ಸಂಸ್ಥೆ ಬರೆದಿರೋದು. ಇದರಲ್ಲಿ ನೂರೆಂಟು ಕಾಯಿಲೆಗಳಿಗೆ ನಮ್ಮ ದೇಸಿ ಹಸುವಿನ ಪಂಚಗವ್ಯದಿಂದ ಮೆಡಿಸಿನ್ ಇದೆ ಅಂತ ಫುಲ್ ಡೀಟೇಲ್ ಆಗಿ ಅವರು ರಿಸರ್ಚ್ ಮಾಡಿ ಒಂದು ಬುಕ್ ಬರೆದಿದ್ದಾರೆ. ಆ ಬುಕ್ ನಾನು ಹುಡ್ಕೋಕ್ಕೆ ಪ್ರಯತ್ನ ಪಡ್ತಾಯಿದ್ದೀನಿ, ಬಟ್ ಅದು ಎಲ್ಲೂ ಸಿಗ್ತಾ ಇಲ್ಲ. ದಯವಿಟ್ಟು ನಿಮ್ಗೆ ಯಾರಾನ ಸಿಕ್ಕಿದ್ರೆ ಅದನ್ನು ಅವ್ರ ಮಾಹಿತಿ ತಿಳಿಸ್ಬೇಕಾಗಿ ಪ್ರತಿಯೊಂದಕ್ಕೆ ಕೋರ್ಕೊತೀನಿ. ಇಷ್ಟೊತ್ತವರೆಗೂ ನನಗೆ ತಿಳಿದಿರೋ ಮಟ್ಟಾಗೆ ನಾನು ಏನೇನು ತಿಳಿಸಿದ್ದೀನೋ ಅದು ಒಂದು ನನ್ನ ಪ್ರಕಾರ ಒಂದು ಪಾಯಿಂಟ್ ಒನ್ ಪರ್ಸೆಂಟ್ ಇರ್ಬೋದು. ಇದರದ್ದು ಮಹತ್ವ ಇನ್ನೂ ಜಾಸ್ತಿ ಇದೆ. ನನ್ನ ಒಂದು ಚಿಕ್ಕ ಅನುಭವದಲ್ಲಿ ನಾನು ಇಷ್ಟು ಮಾಹಿತಿನ ಹಂಚ್ಕೊಂಡಿದ್ದೀನಿ. ಇನ್ನು ಮುಂದೆ ಹೆಚ್ಚು ಮಾಹಿತಿ ನಾನು ತಿಳ್ಕೊಂಡು ನಿಮಗೆ ತಿಳಿಸೋ ಪ್ರಯತ್ನ ಪಡ್ತೀನಿ. ಈಗ ಈ ವಿದೇಶಿ ಹಸುನ ಯಾವ ರೀತಿ ಇರುತ್ತೆ, ಅದರ ಆಕಾರ ಯಾವ ರೀತಿ ಇರುತ್ತೆ ಅಂತ ನಾನು ನಿಮಗೆ ಎಕ್ಸ್ಪ್ಲೇನ್ ಮಾಡ್ತೀನಿ, ಬನ್ನಿ. ನಾನು ಆವಾಗಲೇ ತಿಳಿಸ್ದಂಗೆ ಇದು ವಿದೇಶಿ ಹಸು ಅಂತ ನಾವು ತಿಳ್ಕೊಂಡಿದ್ದೀವಿ, ಬಟ್ ಇದೊಂದು ಪ್ರಾಣಿ. ಇದನ್ನು ಬೇರೆ ಬೇರೆ ಪ್ರಾಣಿಗಳ ಜೆನೆಟಿಕ್ನಿಂದ ತಯಾರು ಮಾಡಿದ್ದೆ. ಇದರ ಉದ್ದೇಶ, ಮೂಲ ಉದ್ದೇಶ ಬಂದ್ಬಿಟ್ಟು ಹಾಲಿನ ಇಳುವರಿ ಜಾಸ್ತಿ ಮಾಡಿ ಮಾಂಸದ ಉದ್ದೇಶಕ್ಕಾಗಿ ಮಾತ್ರ ಮಾಡಿರೋದು, ಅಂದರೆ ವಿದೇಶಗಳಲ್ಲಿ. ಇದು ನೀವು ನೋಡ್ಬೋದು, ಇದಕ್ಕೆ ನಾನು ಹೇಳ್ದಂಗೆ ನಮ್ಮ ದೇಸಿ ಹಸುಗಳಿಗೆ ಇಲ್ಲಿ ಕೆಳಗಡೆ ಇದಕ್ಕೆ ಜಾಸ್ತಿ ಅಂದರೆ ಚರ್ಮ ಇರೋದಿಲ್ಲ, ಮತ್ತು ಈ ಒಂದು ಹುಬ್ಬು ಸಹ ಇಲ್ಲ. ಅಂದರೆ ಇದು ನಮ್ಮ ಹಸುಗಳು ಉಷ್ಣಾಂಶ ಎಲ್ಲ ತಡೆಯುತ್ತೆ, ಇದು ಉಷ್ಣಾಂಶ ತಡೆಯಲ್ಲ. ಯಾಕಂದರೆ ಇದು ಯುರೋಪಿಯನ್ ರಾಷ್ಟ್ರಗಳದ್ದಾಗಿದ್ದು ಇದು ಬಂದ್ಬಿಟ್ಟು ಭಾಳ ಶೀತ ಪ್ರದೇಶದಲ್ಲಿರ್ತದೆ, ಇದು ಉಷ್ಣಾಂಶವನ್ನು ತಡೆಯಲ್ಲ. ಇದ್ರ ಬಗ್ಗೆ ನಾನು ಇಷ್ಟೇ ತಿಳ ಹೇಳಕ್ಕೆ ಪಡ್ತೀನಿ. ಇಲ್ಲಿವರೆಗೂ ನಾವು ನಮ್ಮ ದೇಸಿ ಹಸುಗಳು ಮತ್ತು ಈ ಫಾರಿನ್ ಹಸು ಬಗ್ಗೆ, ಅದರ ಗುಣ ಸ್ವಭಾವ ಮತ್ತು ಅದರ ಆಕಾರ ಯಾವ ರೀತಿ ಇರುತ್ತೆ ಅಂತ ನಾವು ತಿಳ್ಕೊಂಡ್ವಿ. ಈಗ ಒಂದು ಬಹಳ ಪ್ರಮುಖವಾದ ವಿಷಯವನ್ನು ನಿಮ್ಮೆಲ್ರಿಗೊಂದಿಗೆ ಹಂಚ್ಕೊತೀನಿ. ಅದು ನಮ್ಮ ದೇಸಿ ಹಸು ಮತ್ತು ಈ ಸೀಮೆ ಹಸುಗಿರುವ ವ್ಯತ್ಯಾಸಗಳು. ಅದನ್ನು ಬೇಗ ಪಾಯಿಂಟ್ ವೈಸ್ ಪಾಯಿಂಟು ನಾನು ನಿಮಗೆ ಎಕ್ಸ್ಪ್ಲೇನ್ ಮಾಡ್ತೀನಿ. ಇದನ್ನು ದಯವಿಟ್ಟು ಸ್ಕಿಪ್ ಮಾಡದೆ ಇದು ಪ್ರತಿಯೊಬ್ಬರು ಕೇಳಿ, ಯಾಕಂದರೆ ಇದು ನಮ್ಮ ಆರೋಗ್ಯದ ಮೇಲೆ ಯಾವ ರೀತಿ ಪರಿಣಾಮ ಬೀರುತ್ತೆ ಅಂತ ತಿಳ್ಕೊಬೇಕಾಗುತ್ತೆ. ನಮ್ಮ ದೇಸಿ ಹಸುಗೆ ಭುಜದ ಮೇಲೆ ಹಂಪ್ ಇರುತ್ತೆ. ಈ ಹಂಪು ಸೂರ್ಯನ ಕಿರಣಗಳನ್ನೆಲ್ಲ ಹಿಡಿದಿಟ್ಕೊಳ್ಳುತ್ತೆ. ಇದರಿಂದ ಆ ಏನು ನಾವು ಸೂರ್ಯನಿಂದ ವಿಟಮಿನ್ ಡಿನ ಪಡಿತೀವಿ, ಅದು ನಮ್ಮ ದೇಸಿ ಹಸು ಹಂಪಿಂದ ಹಿಡ್ಕೊಂಡು ಅದನ್ನು ಹಾಲಿನ ಮುಖಾಂತರ ನಮಗೆ ಕೊಡುತ್ತೆ. ಈ ಹಾಲನ್ನು ಕುಡಿದಾಗ ನಮಗೆ ದೇಹಕ್ಕೆ ಬೇಕಾಗಿರೋ ವಿಟಮಿನ್ ಡಿ ಸಿಗುತ್ತೆ. ಆದರೆ ಸೀಮೆ ಹಸುಗೆ ಹಂಪ್ ಇರೋದಿಲ್ಲ, ಆದ್ದರಿಂದ ವಿಟಮಿನ್ ಡಿಯನ್ನು ಇಟ್ಕೊಳ್ಳೋ ಶಕ್ತಿ ಅದಕ್ಕೆ ಇರೋಲ್ಲ.
ಮತ್ತು ನಮ್ಮ ದೇಸಿ ಹಸುಗಳಿಗೆ ರೋಗ ನಿರೋಧಕ ಶಕ್ತಿ ಭಾಳ ಹೆಚ್ಚು. ಈಗ ನನ್ನ ಒಂದು ಅನುಭವದಲ್ಲಿ ನಾವು ನಾಲ್ಕು ವರ್ಷದಿಂದ ಗೋಶಾಲೆ ನಡೆಸ್ತಾ ಇದ್ದೀವಿ. ನನಗೆ ಗೊತ್ತಿರೋ ಪ್ರಕಾರ ಒಂದು ಆರರಿಂದ ಏಳು ಸಲ ಮಾತ್ರ ಡಾಕ್ಟ್ರು ವಿಸಿಟ್ ಮಾಡಿದ್ದಾರೆ ನಾಲ್ಕು ವರ್ಷದಲ್ಲಿ. ಅದೇ ಸೀಮೆ ಹಸುಗಳಿಗೆ ವಾರ ವಾರ ಬರಲೇಬೇಕಾಗುತ್ತೆ. ಯಾಕಂದರೆ ಅದು ಕೃತಕವಾಗಿ ತಯಾರು ಮಾಡಿರೋ ಪ್ರಾಣಿ, ಅದಕ್ಕೆ ಅಷ್ಟು ರೋಗ ನಿರೋಧಕ ಶಕ್ತಿ ಇಲ್ಲ. ಮತ್ತು ನಮ್ಮ ದೇಸಿ ಹಸುಗಳು ನಮ್ಮ ಭಾರತದಲ್ಲಿ ಯಾವುದೇ ಜಾಗದಲ್ಲಾಗಲಿ ಬೇಗ ಹೊಂದ್ಕೊಳ್ಳುತ್ತವೆ. ಅದು ಉಷ್ಣಾಂಶ ಇರಲಿ, ಶೀತಾಂಶ ಇರಲಿ, ಅದು ಹೊಂದ್ಕೊಳ್ಳುತ್ತೆ. ನಾನು ಮೊದಲೇ ತಿಳಿದ ಹಾಗೆ ಐವತ್ತು ಡಿಗ್ರಿ ಉಷ್ಣಾಂಶ ಇದ್ರೂ ನಮ್ಮ ದೇಸಿ ಹಸುಗಳು ತಡ್ಕೊಳ್ಳುತ್ತೆ, ಅಷ್ಟು ಶಕ್ತಿ ಅದೇ ಇದೆ. ಅದೇ ನಮ್ಮ ಈ ಸೀಮೆ ಹಸುಗಳಿಗೆ ಆ ಶಕ್ತಿ ಇಲ್ಲ. ಅದಕ್ಕೆ ಪ್ರಮುಖ ಕಾರಣ ಈ ಇದರ ಮೂಲ ಬಂದ್ಬಿಟ್ಟು ಈ ಯುರೋಪಿಯನ್ ದೇಶಗಳು, ಅಲ್ಲಿ ಶೀತಾಂಶ ಜಾಸ್ತಿ. ಅದಕ್ಕೋಸ್ಕರ ನೋಡ್ಬೋದು ಯಾರು ಈ ಸೀಮೆ ಹಸುಗಳನ್ನ ಸಾಕ್ತಾರೆ ಅಂದರೆ ಅವ್ರೇನು ಮಾಡ್ತಾರೆ ಅಂದರೆ ಅದಕ್ಕೆ ಡೈಲಿ ಸ್ನಾನ ಮಾಡಿಸ್ತಾರೆ, ಒಂದು ಕ್ಲೀನ್ ಮಾಡೋ ಉದ್ದೇಶನ ಇರ್ಬೋದು, ಮತ್ತು ಅದು ತಂಪಾಗಲಿ ಅಂತ. ಮತ್ತು ಅದು ಕೊಟ್ಟಿಗೆಯಲ್ಲೇ ಕಟ್ಟಾಕಿದಾಗ ಫ್ಯಾನ್ ಹಾಕ್ತಾರೆ, ಎ ಸಿ ಹಾಕ್ತಾರೆ. ಇದು ಉಷ್ಣಾಂಶ ತಡ್ಕೊಳ್ಳೋದೇ ಇಲ್ಲ. ಮತ್ತು ನಮ್ಮ ದೇಸಿ ಹಸುಗಳು ಭಾಳ ಚುರುಕಾಗಿರ್ತವೆ. ನಾನು ಮೊದಲೇ ಹೇಳ್ದಂಗೆ ಸಾವಿರ ಹಸುಗಳಿದ್ರೂ ಕರು ಬಂದುಬಿಟ್ಟು ತಮ್ಮ ತಾಯಿ ಹತ್ರನೇ ಹೋಗುತ್ತೆ. ಮತ್ತು ದೇಸಿ ಹಸುಗಳು ತಮ್ಮ ಜೀವಿತಾವಧಿಯಲ್ಲಿ ಹದಿನೈದಕ್ಕೂ ಹೆಚ್ಚು ಕರುಗಳನ್ನ ಹಾಕುತ್ತೆ. ಅದೇ ನಮ್ಮ ಸೀಮೆ ಹಸು ಬಂದುಬಿಟ್ಟು ನಾಲ್ಕರಿಂದ ಐದು ಹಾಕೋದೇ ಹೆಚ್ಚು, ಅದಾದಮೇಲೆ ಅದಕ್ಕೆ ಅಷ್ಟು ಶಕ್ತಿ ಇರೋಲ್ಲ. ನಮ್ಮ ದೇಸಿ ಹಸು ಹಾಲು, ಗೊಬ್ಬರ, ಏನು ಗೋಮಯ, ಗೋಮೂತ್ರ ಮತ್ತು ಹಾಲಿಂದ ಬರೋ ತುಪ್ಪ, ಮೊಸರು, ಇದರಲ್ಲಿ ಭಾಳ ಔಷಧಿ ಗುಣ ಇರುತ್ತೆ. ಎಷ್ಟೋ ಒಂದು ಅವು ಕಾಯಿಲೆಗಳಿಗೆ ಇದು ರಾಮಬಾಣ ಇದ್ದಂಗೆ. ಮತ್ತು ಇದು ನಾವು ಹಾಲು ಕಾಯಿಸ್ಬೇಕಾದ್ರೆ ಒಂಥರ ಸುಗಂಧ ಬರುತ್ತೆ. ಮತ್ತು ಈ ಹಾಲನ್ನ ನಾವು ಸೇವೆ ಮಾಡೋದ್ರಿಂದ ನಮ್ಮ ಸೌಂದರ್ಯನೂ ಜಾಸ್ತಿ ಆಗುತ್ತೆ. ಅದೇ ಈ ಸೀಮೆ ಹಸು ಹಾಲು ಕುಡಿಯೋದ್ರಿಂದ ಅದು ಸ್ವಾದನೂ ಇರೋಲ್ಲ, ರುಚಿನೂ ಇರೋಲ್ಲ, ಮತ್ತು ನಮ್ಮ ಸೌಂದರ್ಯ ಕ್ಷೀಣಿಸ್ತಾ ಹೋಗುತ್ತೆ. ಮತ್ತು ಈ ನಮ್ಮ ಸೀಮೆ ಹಸುವಿಗೆ ರೋಗ ಜಾಸ್ತಿ, ನಾವು ಹೇಳ್ದಂಗೆ ಜಾಸ್ತಿ ರೋಗ ಅಂಟ್ಕೊಳ್ಳುತ್ತೆ, ಅದಕ್ಕೆ ರೋಗ ನಿರೋಧಕ ಶಕ್ತಿ ಭಾಳ ಕಮ್ಮಿ. ಮತ್ತು ನಮ್ಮ ನಾಟಿ ಹಸುಗಳು ಮೇವಿಲ್ಲ ಅಂದ್ರೂ ಅದು ತಡ್ಕೊಳ್ಳುತ್ತೆ. ಒಂದು ಉದಾಹರಣೆ ಕೊಡ್ತೇನೆ. ನಾವೇನು ಮಲೆನಾಡು ಗಿಡ್ಡವನ್ನು ತೊಗೊಂಬಂದ್ವಲ್ಲ ಉಡುಪಿಯಿಂದ, ಆ ಗೋಶಾಲೆ ಮಾಲೀಕರು ಹೇಳ್ತಾಯಿದ್ರು, ಯಾವುದೋ ಒಂದು ಗೋಡನ್ನಲ್ಲಿ ಮಿಸ್ಸಾಗಿ ಈ ಮಲೆನಾಡು ಗಿಡ್ಡ ಸೇರ್ಕೊಂಡ್ಬಿಟ್ಟಿದೆ, ಆ ಗೋಡನ್ನ ಕ್ಲೋಸ್ ಮಾಡಿಬಿಟ್ಟಿದ್ದಾರೆ. ಇಪ್ಪತ್ತೆಂಟು ದಿನ ಆ ಗೋಡನ್ನಲ್ಲಿ ಮಲೆನಾಡು ಗಿಡ್ಡ ಹಸು ಇದೆ, ನೀರಿಲ್ದಂಗೆ ಮೇವಿಲ್ದಂಗೆ. ಆ ಇಪ್ಪತ್ತೆಂಟು ದಿನ ಆದಮೇಲೆ ಅದು ಗೋಡನ್ ಓಪನ್ ಮಾಡಿದಾಗ ಅದು ಆಚೆ ಕರ್ಕೊಂಬಂದಾಗ ಅದು ಬೇಗ ಮೇವು ಮತ್ತು ನೀರನ್ನ ಕುಡಿದ ತಕ್ಷಣ ಬೇಗ ರಿಕವರಿ ಆಗಿದೆ. ಅಷ್ಟು ಶಕ್ತಿ ನಮ್ಮ ದೇಸಿ ಹಸುಗಿದೆ ನ್ಯಾಚುರಲ್ಲಾಗಿ. ಅದೇ ಸೀಮೆ ಹಸು ನೀವು ಒಂದು ಹೊತ್ತು ಕೊಡಲಿಲ್ಲ ಅಂದರೆ ಅದು ಉಳಿಯೋದೇ ಇಲ್ಲ, ಅಷ್ಟು ಅದಕ್ಕೆ ರೋಗ ನಿರೋಧಕ ಶಕ್ತಿ ಭಾಳ ಕಮ್ಮಿ.
ನಮ್ಮ ದೇಸಿ ಹಸು ಗೋಮಯದಿಂದ ನಾವು ಅದನ್ನು ಗೊಬ್ಬರವಾಗಿ ಬಳಸ್ಕೊಂಡು ಹೊಲಗಳಿಗೆ ಹಾಕಿದಾಗ ಅದು ಭೂಮಿ ಜಾಸ್ತಿ ಫಲವತ್ತತೆ ಆಗುತ್ತೆ. ಅಂದರೆ ಒಂದು ಗ್ರಾಮ್ ಗೊಬ್ಬರದಲ್ಲಿ ಸುಮಾರು ಏಳು ಕೋಟಿ ಸೂಕ್ಷ್ಮಾಣುಜೀವಿಗಳು ನಮ್ಮ ಭೂಮಿಗೆ ಬೇಕಾಗಿರೋ ಒಳ್ಳೆಯ ಸೂಕ್ಷ್ಮಾಣುಜೀವಿಗಳು ಅದರಲ್ಲಿರುತ್ತೆ. ಅಂದರೆ ನೂರಲ್ಲಿ ಒಂದು ಏಳು ಪರ್ಸೆಂಟ್ ಮಾತ್ರ ಬ್ಯಾಡ್ ಬ್ಯಾಕ್ಟೀರಿಯಾ, ಬ್ಯಾಡ್ ಸೂಕ್ಷ್ಮಾಣುಜೀವಿಗಳು ಇರುತ್ತೆ. ಅದೇ ಈ ಸೀಮೆ ಹಸು ಸಗಣಿಯಲ್ಲಿ ಒಂದು ಗ್ರಾಮ್ಗೆ ಎಪ್ಪತ್ತು ಲಕ್ಷ ಸೂಕ್ಷ್ಮಾಣುಜೀವಿಗಳು ಇರ್ತವೆ. ಈ ಎಪ್ಪತ್ತು ಲಕ್ಷ ಸೂಕ್ಷ್ಮಾಣುಜೀವಿಗಳಲ್ಲಿ ಶೇಕಡ ಎಪ್ಪತ್ತರಿಂದ ಎಂಬತ್ತು ಭಾಗ ನಮ್ಮ ಭೂಮಿಗೆ ಬೇಡದೇ ಇರೋ ಸೂಕ್ಷ್ಮಾಣುಜೀವಿಗಳು ಇರುತ್ತೆ. ಆ ಥರ ಇದು ಹಾಲು ಉಪಯೋಗಕ್ಕೆ ಬರೋಲ್ಲ, ಮತ್ತು ಸೀಮೆ ಹಸು ಸಗಣಿನೂ ಉಪಯೋಗಕ್ಕೆ ಬರೋಲ್ಲ. ಮತ್ತು ನಮ್ಮ ದೇಸಿ ಹಸು ಗಂಡು ಕರುಗಳು ಶಕ್ತಿ ಜಾಸ್ತಿ. ಈಗ ನಾವು ಸಾಕಾಣಿಕೆಗೆ, ಕೃಷಿಗೆ, ಪ್ರತಿಯೊಂದಕ್ಕೂ ಬಳಸ್ಕೊಬೋದು. ಆದರೆ ನಾವು ಸೀಮೆ ಹಸು ಗಂಡನ್ನು ಯಾವುದಕ್ಕೂ ಬಳಸ್ಕೊಳ್ಳೋಕ್ಕೆ ಆಗೋಲ್ಲ. ಓನ್ಲಿ ಮಾಂಸದ ಉದ್ದೇಶದಿಂದ ಮಾತ್ರ ವಿದೇಶಗಳಲ್ಲಿ ಬಳಸ್ಕೊತಾರೆ. ಈಗ ನಮ್ಮ ದೇಶದಲ್ಲೂ ಗಂಡು ಸೀಮೆ ಹಸುಗಳು ನೋಡೋದಕ್ಕೆ ಸಿಗೋದೇ ಇಲ್ಲ. ಅದಕ್ಕೆ ಕಾರಣ ಬೇರೆ ಇದೆ, ಅದನ್ನು ಇಲ್ಲಿ ಪ್ರಸ್ತಾಪ ಮಾಡೋದು ಬೇಡ. ಮತ್ತು ನಮ್ಮ ದೇಸಿ ಹಸುವಿನ ಗೋಮಯ, ಇದನ್ನು ನಾವು ಮನೆಗಳಿಗೆ ಮತ್ತು ಮನೆ ಗೋಡೆಗೆ ಮತ್ತು ಮನೆ ಆಚೆಗಡೆ ಲೇಪನ ಮಾಡೋದ್ರಿಂದ ಈ ಒಂದು ಒಳ್ಳೆಯ ಕ್ವಾಲಿಟಿ ಏನಿದೆ ಅಂದರೆ, ಉಷ್ಣಾಂಶ ಇರುವಾಗ ನಮಗೆ ಶೀತಾಂಶನ ಕೊಡುತ್ತೆ, ಮತ್ತು ಶೀತಾಂಶ ಇರಬೇಕಾದ್ರೆ ಉಷ್ಣಾಂಶ ಕೊಡುತ್ತೆ. ಅಂದರೆ ವಾತಾವರಣಕ್ಕೆ ತಕ್ಕನಂಗೆ ನಮಗೆ ಯಾವ ರೀತಿ ಬೇಕು ಆ ಥರ ಅದು ವರ್ಕ್ ಆಗುತ್ತೆ. ಮತ್ತು ಮೊಬೈಲ್ ರೇಡಿಯೇಷನು ಮತ್ತು ಯಾವುದೇ ಒಂದು ನೆಗೆಟಿವ್ ಎನರ್ಜಿನ ಅಬ್ಸರ್ವ್ ಮಾಡೋ ಕ್ವಾಲಿಟಿ ನಮ್ಮ ದೇಸಿ ಹಸು ಗೋಮಯಗಿದೆ. ಇನ್ನು ಸೀಮೆ ಹಸು ಸಗಣಿಗೆ ಅದರಲ್ಲಿ ಸತ್ವನೇ ಇರೋದಿಲ್ಲ, ಅದು ಅಂತ ಹೇಳ್ಬೇಕಾದ್ರೆ ವೇಸ್ಟು. ಮತ್ತು ನಮ್ಮ ದೇಸಿ ಹಸುವಿನ ತುಪ್ಪವನ್ನು ನಾವು ಹೋಮಗಳಿಗೆ ಎಲ್ಲ ಬಳಸಿದಾಗ ಅದು ಆಕ್ಸಿಜನ್ನ ಕ್ರಿಯೇಟ್ ಮಾಡುತ್ತೆ. ಮತ್ತು ಇದರಲ್ಲಿ ಕೊಬ್ಬು ಜಾಸ್ತಿ ಇರೋದಿಲ್ಲ. ಅದೇ ಕೊಬ್ಬು ಜಾಸ್ತಿ ಇರೋದ್ರಿಂದ ಒಂದು ಪರ್ಸೆಂಟು ಇರೋದಿಲ್ಲ. ಅದೇ ಸೀಮೆ ಹಸು ತುಪ್ಪದಲ್ಲಿ ಕೊಬ್ಬಿನಾಂಶ ಜಾಸ್ತಿ ಇರುತ್ತೆ. ಇದು ಸೇವನೆ ಮಾಡೋದ್ರಿಂದ ನಮ್ಮ ದೇಹದ ಮೇಲೆ ಭಾಳ ಪರಿಣಾಮ ಬೀರಿ ಕೊಬ್ಬಿನಾಂಶ ಜಾಸ್ತಿ ಆಗುತ್ತೆ. ಮತ್ತು ನಮ್ಮ ಸೀಮೆ ಹಸುಗಳಿಗೆ ತನ್ನ ಕರುಗಳ ಮೇಲೆ ಪ್ರೀತಿಯೇ ಇರೋದಿಲ್ಲ, ಅದಕ್ಕೆ ಪ್ರಜ್ಞೆಯೇ ಇರೋದಿಲ್ಲ. ಅದೇ ನಮ್ಮ ದೇಸಿ ಹಸುಗಳಿಗೆ ಕರು ಅಂದರೆ ಅದಕ್ಕೆ ಭಾಳ ಪ್ರೀತಿ. ನೀವು ಒಂದು ಬೇಕಾದ್ರೆ ಅಬ್ಸರ್ವ್ ಮಾಡಿ, ಯಾವುದೇ ರೋಡಲ್ಲಿ ಹೋಗ್ಬೇಕಾದ್ರೆ ನೀವು ದೇಸಿ ಹಸುಗಳಾದರೆ ಒಂದು ಕಡೆ ಕ್ಲೀನಾಗಿ ಸೈಡಲ್ಲಿ ಹೋಗುತ್ತೆ, ಮತ್ತು ನೀವು ಹಾರನ್ ಮಾಡಿದ ತಕ್ಷಣ ಅದು ಸೈಡಿಗೆ ಹೋಗುತ್ತೆ, ಅದಕ್ಕೆ ಗ್ರಹಿಕೆ ಶಕ್ತಿ ಜಾಸ್ತಿ ಇದೆ. ಅದೇ ಸೀಮೆ ಹಸು ಬಂದುಬಿಟ್ಟು ಅದಕ್ಕೆ ನೀವು ಹಾರನ್ ಮಾಡಿ ಹೊಡೀರಿ, ಅದು ಏನು ರೋಡ್ ಸೆಂಟ್ರಲ್ಲಿ ಹೋಗಿರುತ್ತೋ ಇಲ್ಲ ರೋಡ್ ಸೈಡಲ್ಲಿ ಚರಂಡಿಲಿ ಹೋಗ್ತಿರುತ್ತೋ ಅದೇ ದಾರೀಲಿ ಹೋಗ್ತಾ ಇರುತ್ತೆ.
ಅಂದರೆ ಅದು ತಪ್ಪಲ್ಲ, ಅದನ್ನು ಒಂಥರ ಮಿಷಿನ್ ಮಾಡಿಬಿಟ್ಟಿದ್ದಾರೆ. ಹಾಲು ಉತ್ಪಾದನೆ ಮಾಡೋ ಮಿಷಿನ್, ಇಂಜೆಕ್ಷನ್ ಕೊಟ್ಟು, ಕೃತಕ ಆಹಾರ ಕೊಟ್ಟು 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 ಇದರಿಂದ ಅದಕ್ಕೆ ಗ್ರಹಿಕೆ ಶಕ್ತಿ ಇರ್ಬೋದು, ರೋಗ ನಿರೋಧಕ ಶಕ್ತಿ ಇರ್ಬೋದು, ಯಾವುದೇ ಇಲ್ಲ. ಇದು ನಮ್ಮ ದೇಸಿ ಹಸುಗೂ ಈ ಸೀಮೆ ಹಸುಗಿರುವ ಬಹುಮುಖ್ಯ ವ್ಯತ್ಯಾಸಗಳು. ಇಲ್ಲಿಗೆ ಈ ಸಂಚಿಕೆ ನಾನು ಮುಗಿಸ್ತೀನಿ. ನಾನು ಇನ್ನೊಂದು ವಿಷಯ ಹೇಳಕ್ಕೆ ತಿಳ್ಕೊಡ್ತೀನಿ. ಇಲ್ಲಿ ಏನು ವಿಷಯಗಳೆಲ್ಲ ನಿಮ್ಮ ಹತ್ರ ಶೇರ್ ಮಾಡಿದೆ ಅಲ್ಲ, ಇದೆಲ್ಲ ನಾನು ಗೂಗಲಲ್ಲಿ ಸರ್ಚ್ ಸರ್ಚ್ ಮಾಡಿ ಕೆಲವೊಂದು ಪುಸ್ತಕಗಳನ್ನ ಓದಿ ಈ ವಿಷಯಗಳನ್ನ ನಿಮ್ಮ ಮುಂದೆ ಇಟ್ಟಿದ್ದೀನಿ. ಇದನ್ನು ನೀವು ಬೇಕಾದ್ರೆ ಒಂದು ಸಲ ಕ್ರಾಸ್ ವೆರಿಫೈ ಮಾಡಿ. ಮತ್ತು ಇನ್ನೊಂದು, ಈ ಆಸ್ಟ್ರೇಲಿಯಾ ಮತ್ತು ನ್ಯೂಜಿಲ್ಯಾಂಡ್ ದೇಶಗಳು ಸೇರಿ ಒಂದು ರಿಸರ್ಚ್ ಮಾಡಿ ಈ ಎಚ್ ಎಫ್ ಮತ್ತು ಜೆರ್ಸಿ ಹಸುಗಳ ಮೇಲೆ ಒಂದು ಕಂಕ್ಲೂಡ್ ಆಗಿದ್ದಾರೆ. ಏನಂದರೆ, ಈ ಎಚ್ ಎಫ್ ಮತ್ತು ಜೆರ್ಸಿ ಹಸು ಹಾಲನ್ನು ನಾವು ಕುಡಿದಾಗ ಎಂಟಕ್ಕೂ ಹೆಚ್ಚು ದೊಡ್ಡ ದೊಡ್ಡ ಕಾಯಿಲೆಗಳು ನಮಗೆ ಬರುತ್ತೆ ಮನುಷ್ಯನಿಗೆ. ಅಲ್ಲಿ ಬಿ ಪಿ ಇರ್ಬೋದು, ಶುಗರ್ ಇರ್ಬೋದು, ಅಸ್ತಮಾ ಇರ್ಬೋದು, ಹಾರ್ಟ್ ಅಟ್ಯಾಕ್ ಇರ್ಬೋದು, ಆ ಥರ ಸುಮಾರು ಕಾಯಿಲೆಗಳಿದೆ. ಈ ರಿಸರ್ಚ್ನ ಬೇಸಾಗಿ ಡೆವಿಲ್ ಇನ್ the milk ಅಂತ ಒಂದು ಬುಕ್ನ ಅವರು ಬರೆದಿದ್ದಾರೆ. ಅಮೆಝಾನೆಲ್ಲ ಅದು ಸಿಗುತ್ತೆ. ಅದರ ಬೆಲೆ ಮೂರು ಸಾವಿರದ ಐನೂರು ರೂಪಾಯಿ. ಈ ಬುಕ್ಕನ್ನು ಓದೋಕ್ಕೆ ಇಂಟ್ರೆಸ್ಟ್ ಇರೋರು ತೊಗೊಂಡು ಓದಿ. ನಾನೆಲ್ಲರೂ ಕೇಳ್ಕೊಳ್ಳೋದು ಇಷ್ಟೇ, ಹಾಲು ನಾವು ಕುಡಿತೀವಿ, ಅಂದರೆ ನಮ್ಮ ದೇಹಕ್ಕೆ ನಾವು ಸೇವನೆ ಮಾಡ್ತೀವಿ. ಅದರಿಂದ ಅದಕ್ಕಿಂತ ನಮಗೆ ಆರೋಗ್ಯದ ಮೇಲೆ ಒಳ್ಳೆಯ ಪರಿಣಾಮ ಬೀರುತ್ತೋ ಕೆಟ್ಟ ಪರಿಣಾಮ ಬೀರುತ್ತೋ ಅನ್ನೋದನ್ನು ನಾವು ತಿಳ್ಕೊಳ್ಳೋದು ಭಾಳ ಮುಖ್ಯ. ಅದರಿಂದ ಪ್ರತಿಯೊಬ್ಬರು ಈ ವಿಷಯನ ತಿಳ್ಕೊಂಡು ನೀವು ಒಂದು ಸಲ ಕ್ರಾಸ್ ವೆರಿಫೈ ಮಾಡಿಕೊಂಡು ನಿಮಗೇನು ಇಷ್ಟ ಬರುತ್ತೋ ಏನು ತೋಚುತ್ತೋ ಅದನ್ನು ಮಾಡಿ. ಇಲ್ಲಿವರೆಗೂ ಈ ವಿಡಿಯೋ ನೋಡೋದಕ್ಕೆ ಧನ್ಯವಾದಗಳು. ಮುಂದಿನ ದಿನಗಳಲ್ಲಿ ನಾನೇನು ಅರವತ್ತೈದು ನಮ್ಮ ದೇಶೀಯ ಹಸುಗಳಿದಾವಲ್ಲ, ಪ್ರತಿಯೊಂದು ಹಸುಗಳ ಅದರ ಸ್ವಭಾವ, ಅಲ್ಲಿ ಎಲ್ಲಿ ಹುಟ್ಟಿತು, ಅದು ಯಾವ ರೀತಿ ಬೆಳೆಯುತ್ತು, ಅದ್ರ ಬಗ್ಗೆ ಒಂದು ಶಾರ್ಟ್ ವೀಡಿಯೋಗಳನ್ನ ಮಾಡಿ ನಿಮ್ಮನ್ನು ಹಂಚ್ಕೊತೀನಿ. ನಮಸ್ತೆ, ಜೈ ಶ್ರೀಕೃಷ್ಣ, ಜೈ ಗೋಮಾತೆ.